Down, down!
ನಮ್ಮ ಸರ್ಕಾರ ಕೊಡ್ತಾರೆ.
Down, down!
Siddaramaiah ಕೊಡ್ತಾರೆ.
Down, down! Down, down!
ಬಂಧುಗಳೇ, ಸರ್ಕಾರ ಮಾಡಿ
Down, down! Down, down!
ಇವತ್ತಿನ ದಿನ ಕರ್ನಾಟಕ ಕಾಂಗ್ರೆಸ್ ಪ್ರದೇಶ ಸಮಿತಿ ವತಿಯಿಂದ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಅವರ ನೇತೃತ್ವದಲ್ಲಿ ಇವತ್ತು ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಬಡವರ ರಕ್ತವನ್ನು ಕುಡಿತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರ ಸರ್ಕಾರ ಬಡವರಿಗೆ ಇವತ್ತು ಜೀವನ
ಇದು ಉದ್ದೇಶ ಆದರೂ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಹಾಲಿನ ಬೆಲೆಯನ್ನು ಏರಿದೆ ಅಂತೇಳಿ ಹೋರಾಟವನ್ನು ಮಾಡಿದರು.
ಪಾಠವನ್ನು
ಆದರೆ ವಾಸ್ತವವಾಗಿ ಕರ್ನಾಟಕ ರಾಜ್ಯದಲ್ಲಿ ಬೆಲೆಗಳೇರಿರೋದು ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಯಿಂದ.
ಜಿ ಎಸ್ ಟಿ ಲೂಟಿ ಮಾಡೋದು, ಪರ್ಸೆಂಟ್ ವರೆಗೂ ಲೂಟಿ ಮಾಡೋದು. ನಮ್ಮ ಸರ್ಕಾರ ಇದ್ದಾಗ ಬಡವರ ಜೀವನ ಹೇಗಿತ್ತು ಅಂದ್ರೆ ಏನೂರಿಗೆ ನೂರು ಐದು ರೂಪಾಯಿಗೆ ಇಡ್ಲಿ ಸ್ವಲ್ಪ ಸಿಗ್ತಾ ಇತ್ತು.
ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳಿಂದ ರಾಜ್ಯದಲ್ಲಿ ಎಲ್ಲ ಪದಾರ್ಥಗಳ ಬೆಲೆ ಏರಿದೆ. ಗ್ಯಾಸ್ ಬೆಲೆ ಏರಿದೆ, ಡೀಸೆಲ್ ಬೆಲೆ ಏರಿದೆ, ಪೆಟ್ರೋಲ್ ಬೆಲೆ ಏರಿದೆ, ಟೋಲ್ಗಳಲ್ಲಿ ಹೇರಳವಾಗಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಮತ್ತು ಮೆಡಿಸನ್ಗಳ ಬೆಲೆ ಏರಿದೆ, ಇನ್ಶೂರೆನ್ಸ್ ಮೇಲೆ ಜಿ ಎಸ್ ಟಿ ಹಾಕಿದ್ದಾರೆ.
ಐದು ರೂಪಾಯಿಗೆ ಇಡ್ಲಿ, ಹತ್ತು ರೂಪಾಯಿಗೆ ದೋಸೆ, ಮಸಾಲೆ ದೋಸೆ ಹತ್ತು ರೂಪಾಯಿಗೆ ಸಿಗ್ತಾ ಇತ್ತು. ಇವತ್ತು ರೂಪಾಯಿಗೆ ಬಡವರಂದ್ರೆ ನಲ್ವತ್ತು ರೂಪಾಯಿ ಬೇಕು, ದೋಸೆ ತಿನ್ಬೇಕು ಅಂದ್ರೆ ಎಂಬತ್ತು ರೂಪಾಯಿ ಬೇಕು.
ಈ ಹಿನ್ನೆಲೆಯಲ್ಲಿ ಇವತ್ತು ನಿಜವಾಗ್ಲೂ ಹೋರಾಟ ಮಾಡಬೇಕಾದ್ದು ಕೇಂದ್ರ ಸರ್ಕಾರದ ವಿರುದ್ಧ ಹೊರತು ರಾಜ್ಯ ಸರ್ಕಾರದ ವಿರುದ್ಧ ಅಲ್ಲ.
ಸಾಮಾನ್ಯ ಬಡವರು ಎಲ್ಲಿ ಹೋಗ್ಬೇಕು? ನೀವು ಇಡ್ಲಿ ಮೇಲೇನೂ ಜಿ ಎಸ್ ಟಿ ಹಾಕಿದಿರಿ, ಚಟ್ನಿ ಮೇಲೇನೂ ಜಿ ಎಸ್ ಟಿ ಹಾಕಿದಿರಿ.
ರಾಜ್ಯದಲ್ಲಿ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಕುಮಾರಸ್ವಾಮಿ ಅವರೆಲ್ಲ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲೂ ಹಾಲಿನ ದರವನ್ನು ಏರಿಸಿದ್ದಾರೆ, ಎಲ್ಲ ದರವನ್ನು ಏರಿಸಿದ್ದಾರೆ.
ಇಂಥ ಇಂಥ ಹೀನಾಯವಾದಂತ ನೀವು ಯಾವ ಸರ್ಕಾರ ನಡೆಸ್ತೀರಿ ಅಂದ್ರೆ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥ ಸರ್ಕಾರ. ಅದಕ್ಕೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, Siddaramaiah ನೇತೃತ್ವದಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಿದ್ದೀವಿ.
B J P J D S ಅವರಿಗೆ ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿ ಇದ್ದ ಜನ ಕಾಂಗ್ರೆಸ್ ಪಕ್ಷದ ಪರವಾಗಿರೋದನ್ನು ನೋಡಿ ಸಹಿಸಲಾರದೆ ಇವತ್ತು ಕುತಂತ್ರವನ್ನು ಮಾಡ್ತಾ ಇದ್ದಾರೆ.
ಇವತ್ತು ಐದು ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ದೀವಿ. ಇವತ್ತು ಐದು ರೂಪಾಯಿಗೆ ಹೊಟ್ಟೆ ತುಂಬಿ ಊಟ ಮಾಡಬೇಕು ಬಡವರು.
ರಾಜ್ಯದ ಜನ ಇವತ್ತು ಕಾಂಗ್ರೆಸ್ ಪರವಾಗಿದ್ದಾರೆ, ಗ್ಯಾರಂಟಿಗಳ ಫಲವನ್ನು ಅನುಭವಿಸ್ತಾ ಇದ್ದಾರೆ.
ಯಾರು ಊಟ ಮಾಡಬಾರ್ದಂತ ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರ ನೀವು ಕೇಳ್ತಿರಲ್ಲ, ಬಿಸಿ ಭಾಗ್ಯ ಕೊಟ್ಟಿದ್ದೀರಿ ಅಂತ ಬಿಜೆಪಿ ಅವರೇ, ನೀವು ಗ್ಯಾರಂಟಿ ಯಾಕೆ ಕೊಟ್ಟಿರಿ ಅಂತ ನಮ್ಗೆ ಕೇಳ್ತಾ ಇದ್ದೀರಿ.
ಬೆಲೆ ಏರಿಕೆ ಕೇಂದ್ರವೇ ಕಾರಣ. ಮೋದಿರವರಲ್ಲಿ ವಿನಂತಿ ಮಾಡ್ತೀವಿ ಮತ್ತು ಅವರಲ್ಲಿ ಒತ್ತಾಯ ಮಾಡ್ತೀವಿ, ಕೂಡಲೇ ನೀವು ಗ್ಯಾಸ್, ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಇಳಿಸಬೇಕು, ಇನ್ಶೂರೆನ್ಸ್ ಮೇಲೆ G S T ತೆಗೆದುಹಾಕಬೇಕು, ಮೆಡಿಸಿನ್ ಬೆಲೆ ಇಳಿಸಬೇಕು, ಆಹಾರ ಪದಾರ್ಥಗಳ ಬೆಲೆಯನ್ನು ಇಳಿಸಬೇಕು, ರಾಜ್ಯಕ್ಕೆ ಕೊಡಬೇಕಾದಂಥ ನ್ಯಾಯಸಮ್ಮತವಾದಂಥ ತೆರಿಗೆ ಪಾಲನ್ನು ಕೊಡಬೇಕು, ನಮ್ಮ ಯೋಜನೆಗಳ ಅನುಮೋದನೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ.
ನೀವು ಒಂದ್ ಕಡೆ ಬೆಲೆ ಏರಿಕೆ ಮಾಡ್ತೀರಿ, ಇಪ್ಪತ್ತೈದು ಪರ್ಸೆಂಟ್ G S T ಮಾಡ್ತೀರಿ, ನೂರ ಹತ್ತು ರೂಪಾಯಿ ಪೆಟ್ರೋಲ್ ಮಾಡ್ತೀರಿ, ಎಂಬತ್ತು ರೂಪಾಯಿ ಪೆಟ್ರೋಲ್, ನೂರು ರೂಪಾಯಿ ಡೀಸೆಲ್ ಮಾಡ್ತೀರಿ, ಸಾವಿರದ ಇನ್ನೂರು ರೂಪಾಯಿ ಗ್ಯಾಸ್ ಮಾಡ್ತೀರಲ್ಲ. ಹೌದಾ? ಬಡವರು ಹೇಗಪ್ಪ ಜೀವನ ಮಾಡಬೇಕು ಅಂತ ನೀವು ಒಂದ್ ಕಡೆ ಬೆಲೆ ಏರಿಕೆ ಮಾಡಿದ್ರೆ, ಒಂದ್ ಕಡೆ ಕಾಂಗ್ರೆಸ್ ಪಕ್ಷ ಇಂದಿರಾ ಕ್ಯಾಂಟೀನ್ ಐದು ರೂಪಾಯಿಗೆ ನಾವು ಬಿಸಿ ಬಿಸಿ ಇಡ್ಲಿ ಕೊಡ್ತೀವಿ.
ಬಿಜೆಪಿ ಜೆ ಡಿ ಎಸ್ ಅವರಿಗೆ ಯಾವುದೇ ರೀತಿ ನೈತಿಕತೆ ಇಲ್ಲ.